ವಿಕೃತವಾದಂತಹ ಕಫವನ್ನ ಕಡಿಮೆ ಮಾಡಬೇಕು ಅಂತಂತಂದ್ರೆ ಈ ವೀಳ್ಯದೆಲೆ ಬಹಳ ಒಂದು ಅತ್ಯದ್ಭುತವಾದಂತಹ ಒಂದು ಔಷಧಿ ಅಂತಾನೆ ಹೇಳ್ಬೋದು ವೀಕ್ಷಕರೇ. ಯಾರಿಗೆಲ್ಲ ಹಸಿವೆ ಆಗದೇ ಇದ್ದಾಗ ಅಥವಾ ಬಾಯಲ್ಲಿ ಒಂದ್ ರೀತಿಯಾದಂತಹ ದುರ್ವಾಸನೆ ಬರ್ತಾ ಇರುತ್ತೆ ನೋಡಿ ಆ ಸಮಯದಲ್ಲಿ, ಅಥವಾ ನಾಲಿಗೆ ಮೇಲೆ ಒಂದ್ ರೀತಿಯಾದಂತಹ ಬಿಳಿ ಪದರ ಅಥವಾ ವೈಟ್ ಕೋಟಿಂಗ್ ಏನಿರುತ್ತೆ ಅದು ಊಟ ಮಾಡಿದ ನಂತರ ಏನಾಗುತ್ತೆ, ಕೆಲವರಲ್ಲಿ ಎಕ್ಸೆಸಿವ್ ಒಂಥರ ನಿದ್ರೆ ಬರುವಂಥದ್ದಾಗಿರುವಂಥದ್ದು, ಆಲಸ್ಯ ಆಗಿರುವಂಥದ್ದು, ಈ ಎಲ್ಲ ಒಂದು ಅವಸ್ಥೆಗಳಲ್ಲೂ ಕೂಡ ಈ ವೀಳ್ಯದೆಲೆ ಬಹಳ ಚೆನ್ನಾಗಿ ಕೆಲಸ ಮಾಡುವಂಥದ್ದು. ನೀವೇನ್ ಮಾಡ್ಬೋದು, ಈ ಥರ ವೀಳ್ಯದೆಲೆ ತೆಗೆದುಕೊಂಡು ಅದರ ಮೇಲೆ ಹರಳೆಣ್ಣೆಯನ್ನ ಚೆನ್ನಾಗಿ ಸವರಿ ಒಂದು ಹೆಂಚಿನ ಮೇಲೆ ಸ್ವಲ್ಪ ಕಾಯಿಸಿ ತದನಂತರ ಮಕ್ಕಳ ಎದೆ ಮೇಲೆ ಅದನ್ನ ಇಟ್ಟಾಗ ಈ ಲಕ್ಷಣಗಳೇನು ಕಾಣಿಸ್ಕೊಳ್ತಲ್ಲ ಚಿಕ್ಕ ಮಕ್ಕಳಲ್ಲಿ ಕೆಮ್ಮು, ನೆಗಡಿ ಎಲ್ಲ ಸಮಸ್ಯೆಗಳು, ಎಲ್ಲ ಒಂದು ಲಕ್ಷಣಗಳು ಕೂಡ ಕಡಿಮೆ ಆಗ್ತಾ ಬರುವಂಥದ್ದನ್ನ ನಾವು ನೋಡ್ಬೋದು.